ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ನಾನಿವತ್ತು ಇಡೀ ಪ್ರಪಂಚದ ಅತಿ ದೊಡ್ಡ ಎರಡನೆಯ ರಾಷ್ಟ್ರಧ್ವಜ, ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥ ರಾಷ್ಟ್ರಧ್ವಜದ ಮುಂದೆ ಇದ್ದೇನೆ. ನಿಜಕ್ಕೂ ಕೂಡ ಮೈ ರೋಮಾಂಚನ ಆಗುತ್ತೆ. ಇದು ಎರಡನೇ ಅತಿ ದೊಡ್ಡ ರಾಷ್ಟ್ರಧ್ವಜ ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. 75x50 ಅಡಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಉದ್ಯಮಿಯೊಬ್ಬರು ಈ ಧ್ವಜವನ್ನ ನಿರ್ಮಾಣ ಮಾಡಿಸಿರುವಂಥದ್ದು. ನಾನು ಇದನ್ನು ವಿಶೇಷತೆಯನ್ನು ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ನೋಡ್ತಾ ಇರ್ಬೋದು, ಇದು ಅತಿ ದೊಡ್ಡ ಧ್ವಜ, ಪ್ರಪಂಚದಲ್ಲೇ ಅತಿ ದೊಡ್ಡ ಎರಡನೆಯ ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂತಹ ಧ್ವಜ. ಇದು ಸುವರ್ಣಸೌಧದ ಮುಂಭಾಗದಲ್ಲಿ ಇವತ್ತು ಅನಾವರಣಗೊಂಡಿತ್ತು. ಹಿಂದೆ ಕೂಡ ಅದು ಪ್ರದರ್ಶನಗೊಂಡಿತ್ತು. ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಲ್ಲಿ ಅಧಿವೇಶನ ನಡೀತಿರುವಂಥ ಹಿನ್ನೆಲೆಯಲ್ಲಿ ಇದು ಅನಾವರಣಗೊಂಡಿರುವಂಥದ್ದು. ಇದು ಎರಡನೇ ಅತಿ ದೊಡ್ಡ ಧ್ವಜ ಯಾಕೆ ಅಂತಂದ್ರೆ, ಖಾದಿಯಲ್ಲಿ ಇಲ್ಲಿಯವರೆಗೂ ಕೂಡ ಈ ರೀತಿ ಧ್ವಜವನ್ನು ನಿರ್ಮಾಣ ಮಾಡಿಲ್ಲ. ಮೊದಲನ ಅತಿ ದೊಡ್ಡ ಧ್ವಜ ಇರುವಂಥದ್ದು ಇಂಡಿಯನ್ ಆರ್ಮಿ, ಭಾರತೀಯ ಸೇನೆಯ ಬಳಿ ಇರುವಂಥದ್ದು. ಅದು ಅದನ್ನ ಬಿಟ್ಟರೆ ಇದೇ ಎರಡನೇ ಅತಿ ದೊಡ್ಡ ಧ್ವಜ ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಇದು ಗದಗ್ ಜಿಲ್ಲೆಯ ಗರಗ್ ಗ್ರಾಮದಲ್ಲಿ, ಅಂದ್ರೆ ಇಡೀ ದೇಶಾದ್ಯಂತ ಮತ್ತು ಎಲ್ಲಿ ಧ್ವಜವನ್ನ ತಯಾರು ಮಾಡಲಾಗುತ್ತೆ, ಆ ಗರಗ್ ಗ್ರಾಮದಲ್ಲಿ ಈ ಧ್ವಜವನ್ನ ತಯಾರು ಮಾಡಿರುವಂಥದ್ದು. ಇದರ ವಿಶೇಷತೆ ಏನಂತಂದ್ರೆ, 40-50 ಜನ ಮಹಿಳೆಯರೇ ಈ ಧ್ವಜವನ್ನ ಸಂಪೂರ್ಣವಾಗಿ ನಿರ್ಮಾಣ ಮಾಡಿರುವಂಥದ್ದು. ಮತ್ತು ಸುಮಾರು ಒಂದು 55-60 ದಿನಗಳ ಹೆಚ್ಚು ಕಾಲ ಈ ಧ್ವಜ ನಿರ್ಮಾಣ ಮಾಡೋದಕ್ಕೆ ಸಮಯವನ್ನ ತೆಗೆದುಕೊಂಡಿರುವಂಥದ್ದು. ನೋಡ್ತಾ ಇರ್ಬೋದು, 75x50 ಅಡಿಯಲ್ಲಿ ಈ ಧ್ವಜ ನಿರ್ಮಾಣ ಆಗಿರುವಂಥದ್ದು. ಬೇರೆ ಬೇರೆ ಎಲ್ಲವೂ ಕೂಡ ಧ್ವಜ ನೋಡಿದಿರಿ, ಆದ್ರೆ ಇಷ್ಟು ದೊಡ್ಡ ಮಟ್ಟದ ಧ್ವಜ ಪ್ರಪಂಚದಲ್ಲೇ ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಅದು ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಇದು ಎರಡನೇ ಅತಿ ದೊಡ್ಡ ಧ್ವಜ. ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಮೊದಲನೆಯ ಧ್ವಜ ಅತಿ ದೊಡ್ಡ ಧ್ವಜ ಇರುವಂಥದ್ದು ಸೇನೆಯ ಬಳಿ ಇರುವಂಥ ಹಿನ್ನೆಲೆಯಲ್ಲಿ ಗೌರವಾರ್ಥವಾಗಿ ಮತ್ತು ಅದನ್ನ ಮೀರಿ ನಾವು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಎರಡನೆಯ ಅತಿ ದೊಡ್ಡ ಧ್ವಜವನ್ನ ಮಾಡಿರುವಂಥದ್ದು. ಇವತ್ತು ಧ್ವಜ ಬೇರೆ ಕಡೆ ಎಲ್ಲ ಕೂಡ ಇದು ಪ್ರದರ್ಶನಕ್ಕೆ ಸಿಗೋದಿಲ್ಲ. ಇದು ವಿಧಾನಸೌಧ ಸುವರ್ಣ ಮುಂಭಾಗದಲ್ಲಿ ಪ್ರದರ್ಶನ ಆಗಿರುವಂಥದ್ದು. ಇದನ್ನ ನಿರ್ಮಾಣ ಮಾಡಿಸಿದಂಥ ವ್ಯಕ್ತಿಗಳು ದೇಶದ ಪ್ರೇಮದ ಹಿನ್ನೆಲೆಯಲ್ಲಿ ಈ ನಿರ್ಮಾಣ ಮಾಡಿರುವಂಥದ್ದು. ಜೊತೆಗೆ ಇದನ್ನು ತೆಗೆದುಕೊಂಡು ಹೋಗಿ ಈಗ ತಮ್ಮ ಮನೆಯಲ್ಲಿ, ತಮ್ಮ ತೋಟದಲ್ಲಿ ಇಟ್ಕೊಳ್ತಾರೆ. ಒಂದು ದೇಶದ ಅಭಿಮಾನದ ದೃಷ್ಟಿಯಿಂದ ಮಾಡಿರುವಂಥದ್ದು, ಖಾದಿಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಇದು ವಿಶೇಷ. ನೋಡ್ತಾ ಇರ್ಬೋದು. ಮತ್ತೊಮ್ಮೆ ನಾವು ಲಾಂಗ್ ಶಾಟ್ ಅಲ್ಲಿ ತೋರಿಸ್ತೀವಿ. ಅತಿ ದೊಡ್ಡ ಧ್ವಜ, ಎರಡನೇ ಅತಿ ದೊಡ್ಡ ಧ್ವಜ ನಿರ್ಮಾಣ ಮಾಡಿರುವಂಥದ್ದು.
ಕೇಸರಿ, ಬಿಳಿ, ಹಸಿರು ಮತ್ತು ನೋಡ್ತಾ ಇರ್ಬೋದು. ಮೂರು ಇಡೀ ಒಂದು ವಿಧಾನಸೌಧದಲ್ಲಿ ಮುಂಭಾಗದಲ್ಲಿರುವಂಥ ಒಂದು ದೊಡ್ಡ ಸ್ಟೆಪ್ಸ್ ಇದೆ. ಆ ಸ್ಟೆಪ್ನ ತುಂಬ ಎಲ್ಲ ಕೂಡ ಇರುವಂಥದ್ದು 75 ಇಂಟು 50 ಅಡಿಯಲ್ಲಿ ಇರುವಂಥದ್ದು. ಇದು ಈ ರೀತಿ ಇದು 50 ಮತ್ತು ಈ ರೀತಿ 75 ಅಡಿಯಲ್ಲಿ ಈ ಧ್ವಜ ನಿರ್ಮಾಣ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಧ್ವಜ ನಿರ್ಮಾಣ ಮಾಡಿಸಿದ್ರಲ್ವ, ಅವ್ರು ಮಾತಾಡ್ಸಿದ್ರಿ, ಆ ಕುಟುಂಬದವ್ರು ಹೇಳಿದಿರುವಂಥದ್ದು, ನಾವೊಂದು ದೇಶದ ಅಭಿಮಾನ ಮತ್ತು ನಮ್ಮ ದೇಶ ಪ್ರೇಮದ ಹಿನ್ನೆಲೆಯಲ್ಲಿ ನಮ್ಮ ಒಂದು ಖುಷಿ ಖುಷಿ ಅಂದರೆ ದೇಶದ ಅಭಿಮಾನದ ಖುಷಿಯ ಹಿನ್ನೆಲೆಯಲ್ಲಿ ನಾವು ಈ ಧ್ವಜವನ್ನು ನಿರ್ಮಾಣ ಮಾಡಿರುವಂಥದ್ದು. ಇದನ್ನು ತೆಗೆದುಕೊಂಡು ಹೋಗಿ ಬೇಕಂದ್ರೆ ಬೇರೆ ಕಡೆ ನಾವು ಅದನ್ನು ಪ್ರದರ್ಶನ ಮಾಡ್ತೀವಿ, ಇಲ್ಲ ತೆಗೆದುಕೊಂಡು ನಮ್ಮ ಮನೆಯಲ್ಲಿ, ನಮ್ಮ ತೋಟದ ಮನೆಯಲ್ಲಿ ಇದು ಇಟ್ಕೊಳ್ತೀವಿ ನಮ್ಮ ಖುಷಿ ಹಿನ್ನೆಲೆಯಲ್ಲಿ ಅಂತ ತಮ್ಮ ದೇಶದ ಅಭಿಮಾನವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.